ಒಬ್ಬಟ್ಟಿಗೆ ಬೇಳೆ ಬೇಯಿಸು ಅಂತಂದ್ರೆ ಹೆಂಗ್ ಮಾಡಿ ಕೇಳಿ ನೋಡಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ಎಲ್ಲಿ ಹೋಗ್ತಾ ಇದ್ದೀನಪ್ಪ ಅಂತ ನೋಡ್ತಾ ಇದ್ದೀರಾ. ನಾನು ಇವತ್ತು ಹೋಗ್ತಾ ಇರೋದು ಬೆಂಗಳೂರಿಗೆ. ಏನಕ್ಕಪ್ಪ ಅಂತಂದರೆ ನನ್ನ ತಂಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ವೈಟ್ ಮಾಡಿದ್ದಾಳೆ. ಸೊ ಹಾಗಾಗಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಂಗಳೂರಿಗೆ ಹೊರಟಿದ್ದೀನಿ. ಅದು ಶಿವಮೊಗ್ಗದಿಂದ ಬೆಂಗಳೂರು ಮುನ್ನೂರು ಮುನ್ನೂರೈವತ್ತು ಕಿಲೋಮೀಟ್ರು ಜರ್ನಿ ಮಾಡ್ಕೊಂಡು ಬೆಳಗ್ಗೆ ಎಂಟು ಗಂಟೆಗೆ ಇಲ್ಲಿಂದ ಹೊರಟ್ರೆ ಸಂಜೆ ಮೆಜೆಸ್ಟಿಕ್ ಹೋಗೋದಕ್ಕೆ ಐದು ಗಂಟೆ ಆಗೋಯ್ತು. ಸೊ ಮೆಜೆಸ್ಟಿಕ್ಕಿಂದ ಆ ಕಡೆ ಹೋಗೋದಿದೆಯಲ್ಲ, ಅದು ಅಪ್ಪ ತಲೆನೋವು ಅಂದರೆ ಯಾ ಜರ್ನಿ ಬೇಡವೇ ಬೇಡ ಅನಿಸುತ್ತೆ. ಸೊ ಈ ಟ್ರಾಫಿಕ್ ಎಲ್ಲ ನೋಡಿಬಿಟ್ರೆ ನಮ್ಮ ಶಿವಮೊಗ್ಗ ಎಷ್ಟೋ ಬೆಟರ್ ಅನಿಸುತ್ತೆ. ಸೊ ಆ ಬಸ್ಸಲ್ಲಿ ಜರ್ನಿ ಮಾಡುವಾಗ ಒಂದು ಅಜ್ಜಿ ಸಿಕ್ಕಿದ್ರು. ಅಜ್ಜಿ ನನ್ನ ಮೊಮ್ಮಗಳ ಥರನೇ ಇದ್ದಾಳೆ ಅಂತ ನನ್ನ ಮಗಳಿಗೆ ಮುದ್ದು ಮಾಡಿ ಕಡಲೆ ಬೀಜ ಎಲ್ಲ ತಿನ್ನಿಸ್ಕೊಂಡು ಆ ಅಜ್ಜಿ ಸಿಕ್ಕಿದ್ದು ನಂಗೆ ತುಂಬ ಖುಷಿ ಆಯಿತು. ನನ್ನ ಮಗಳ ಥರನೇ ಇದೆಯಾ ಅಂತ ಹೇಳ್ತಾಯಿದ್ರು, ಇನ್ನೂ ಖುಷಿ ಆಯಿತು ನನಗೆ. ನೋಡಿ ಮಡಿವಾಳದಿಂದ ಬೊಮ್ಮನಹಳ್ಳಿವರೆಗೂ ನೋಡಿ ಹೆವಿ ಟ್ರಾಫಿಕ್ಕು. ನಿಜವಾಗ್ಲೂ ನಮ್ಮೂರು ನಮಗೆ ಮೇಲ್ಕಂಡ್ರಿ. ಈ ಥರ ಎಲ್ಲ ಟ್ರಾಫಿಕಲ್ಲೆಲ್ಲ ಒದ್ದಾಡ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ಮನೆಗೆ ತಲುಪೋದಕ್ಕೆ ಸಾಕು ಸಾಕಾಗೋಗಿರುತ್ತೆ. ನಾವು ಇಲ್ಲಿಂದ ಫಸ್ ಒಂದು ಟೈಮು ಬಂದಿರೋದಕ್ಕೆ ಇಷ್ಟು ತಲೆನೋವು ನಮಗೆ. ಇನ್ನು ರೆಗ್ಯುಲರಾಗಿ ಓಡಾಡಿದ್ರೆ ಎಷ್ಟು ತಲೆನೋವು ಇರುತ್ತಲ್ವ. ಹಂಗೋ ಹಿಂಗೋ ಮಾಡಿ ಬಂದು ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ಬೇಕಾದ್ರೆ ನನ್ನ ತಂಗಿ ಬಂದು ನಮ್ಮನ್ನು ಎತ್ತಾಕೊಂಡು ಮನೆ ಕಡೆ ಹೊರಟ್ಲು. ಇನ್ನು ಮನೆಗೆ ಹೋಗ್ಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಆಲ್ರೆಡಿ ಒಂದು ಗಂಟೆ ಟೈಮ್ ಆಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಆಂಟಿ ಬೈತಾ ಕೂತವ್ರೆ.
ಎಲ್ಲಿದೀವ? ಆಗಿಲ್ವೇನವ? ಬೇಗ ಬೇಗ ಬಾರೆ, ಅಲ್ಲೇ ಒಂದೂವರೆ ಆಯ್ತು, ಬೇಗ ಬೇಗ ಬಾ. ನೀನೇನು ಮಾಡ್ತಿದೀಯವ? ನಿಂದಾಗಿಲ್ವಾ?
ನಾನು ಬಳೆ ಹಾರ ಮಾಡ್ತಾ ಇದ್ದೀನಿ. ಚೆನ್ನಾಯ್ತಾ ಆಂಟಿ?
ಹ್ಞೂ, ಸೂಪರಾಗೈತಿ.
ಸಾಕು, ಇಷ್ಟು ಸ್ವಲ್ಪ ಮಾಡೋಣ.
ಹ್ಞೂ, ಇನ್ನು ಸಾಕು, ಇನ್ನೊಂದು ಸ್ವಲ್ಪ ಮಾಡು.
ಸ್ವಲ್ಪ ಸಾಕಲ್ಲ?
ಹ್ಞೂ.
ಚೆನ್ನಾಗಿ ಬಂದಿತ್ತು. ಸ್ಟಾರ್ಟಿಂಗ್ ಅಲ್ಲಿ ಒಂಚೂರು ಎಡವಟ್ಟಾಗ್ಬಿಡ್ತು.
ಹ್ಞೂ, ಏನೂ ಆಗಲ್ಲ, ಸರಿ ಆಗುತ್ತಾ.
ನನಗೆ ಸಿಕ್ಕಾಪಟ್ಟೆ ತಲೆನೋಯ್ತಾ ಇತ್ತು ಬೆಳಗಿಂದ ಜರ್ನಿ ಮಾಡ್ಕೊಂಬಂದು. ಸೊ ಆದ್ರೂ ತಲೆನೋವಿದೆ ಅಂತೇಳ್ಬಿಟ್ಟು ಮಲ್ಕೊಂಡ್ರೆ ಪಾಪ ಅವಳೊಬ್ಬಳೇ ಮಾಡಬೇಕಲ್ಲ ಅಂತೇಳ್ಬಿಟ್ಟು ಬಂದಿರೋದೇ ಲಕ್ಷ್ಮೀ ಪೂಜೆಗೋಸ್ಕರ. ಹಂಗಂತ ನಾನು ಹೋಗಿ ನೆಗ್ಲೆಟಾಗಿ ಮಲ್ಕೊಳಕ್ಕಾಗುತ್ತಾ? ಇಲ್ಲ ಅಲ್ವಾ. ನನ್ನ ತಂಗಿ ಒಬ್ಬಳೇ ರೆಡಿ ಮಾಡ್ತಿದ್ಲು ಅಂತೇಳ್ಬಿಟ್ಟು ನಾನು ಬಂದು ನೋಡಿ ಬ್ಯಾಕ್ಗ್ರೌಂಡಲ್ಲಿ ಹಾಕಿರೋ ಸ್ಕ್ರೀನ್ ಇದೆಯಲ್ಲ, ಅದು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದು. ಸೊ ತುಂಬ ಚೆನ್ನಾಗಿದೆ, ತುಂಬ ಕಡಿಮೆ ಪ್ರೈಸಲ್ಲಿ ಸಿಕ್ಕಿತ್ತು. ನನ್ನ ತಂಗಿ ತರಿಸ್ಕೊಂಡಿದ್ದಾಳೆ, ತುಂಬ ಇಷ್ಟ ಆಯಿತು ನನಗೆ. ತುಂಬ ಬ್ಯಾಕ್ಗ್ರೌಂಡಲ್ಲೆಲ್ಲ ರೆಡಿ ಮಾಡೋಕ್ಕೆ ಎಷ್ಟೋ ಜನ ಏನೇನೆಲ್ಲ ಸರ್ಕಸ್ ಮಾಡ್ತಾ ಇರ್ತೀವಲ್ವ, ಸೊ ಈ ಥರದೊಂದು ತೊಗೊಂಬಂದರೆ ತುಂಬ ಚೆನ್ನಾಗಿರುತ್ತೆ. ಅದೇ ಥರ ನಾನು ಕೂಡ ಲಕ್ಷ್ಮಿಗೆ ನಾನು ರಾತ್ರಿ ರೆಡಿ ಮಾಡಿದ್ದು ಬಳೆ ಹಾರ ಮತ್ತು ನೆಕ್ಲೆಸ್ ಅದೆಲ್ಲ ಹಾಕ್ಬಿಟ್ಟು ಸ್ಯಾರೀಸ್ ಎಲ್ಲ ಉಡಿಸ್ಬಿಟ್ಟು ನೀಟಾಗಿ ರೆಡಿ ಮಾಡ್ತಾಯಿದ್ದೆ. ಇನ್ನು ನನ್ನ ತಂಗಿ ಬಂದುಬಿಟ್ಟು ಈ ಕಡೆ ಟೇಬಲ್ಸ್ ಎಲ್ಲ ಫ್ರೂಟ್ಸ್ ಎಲ್ಲ ಇಡೋಕ್ಕೆ ಎಲ್ಲ ಐಟಮ್ಸ್ ಎಲ್ಲ ಇಡೋಕ್ಕೆಲ್ಲ ಟೇಬಲ್ಸ್ ಅವಳು ರೆಡಿ ಮಾಡ್ಕೊತಾ ಇದ್ಲು. ಅದ್ರ ಸೆಂಟ್ರಲ್ಲಿ ನಮ್ಮ ಆಂಟಿ ಏನೋ ಕಾಮಿಡಿ ಮಾಡ್ತಾಯಿದ್ರು, ಕೇಳಿಸ್ಕೊಳ್ಳಿ ಒಮ್ಮೆ.
ಇದೇ ಥರ ನಾನು, ನಮ್ಮ ಆಂಟಿ, ನನ್ನ ತಂಗಿ ಮೂರು ಜನನೂ ಕಾಮಿಡಿ ಮಾಡ್ಕೊಂಡು, ಒಬ್ರಿಗೊಬ್ರು ಕಾಲು ಎಳ್ಕೊಂಡು, ಬೇರೆಯವ್ರನ್ನೆಲ್ಲ ಇಮಿಟೇಟ್ ಮಾಡಿಕೊಂಡು, ಏನೋ ಒಂದು ಮಾಡಿಕೊಂಡು ನೈಟೆಲ್ಲ ಜಾಗರಣೆ ಮಾಡಿಕೊಂಡು ನಾಲ್ಕೂವರೆ ಅಷ್ಟೊತ್ತಿಗೆ ಲಕ್ಷ್ಮಿನ ನಾವು ಈ ಥರ ರೆಡಿ ಮಾಡಿದ್ವಿ. ನಾನು ಉಡಿಸ್ಕೊಟ್ಟಿದ್ದ ಸೀರೆನೇ ಕಾಣದಿರೋ ಥರ ನನ್ನ ತಂಗಿ ಹೂವು ಒಳಗಡೆ ಮುಳುಗಿಸ್ಬಿಟ್ಟಿದ್ಲು ಲಕ್ಷ್ಮಿನ. ಸೊ ಆದರೂ ಲಕ್ಷ್ಮಿ ತುಂಬ ಕ್ಯೂಟ್ ಕ್ಯೂಟಾಗಿ ತುಂಬ ಚೆನ್ನಾಗೇ ಕಾಣಿಸ್ತಾ ಇದ್ದಾರೆ. ಸೊ ನಾ ಫೈನಲಾಗೆ ಲುಕ್ಕು ಈ ಥರ ಇತ್ತು ನಮ್ಮ ಮನೆ ಲಕ್ಷ್ಮಿದು. ಸೊ ನೀವೆಲ್ಲ ಲಕ್ಷ್ಮಿನ ಯಾವ್ಯಾವ ಥರ ಕೂರಿಸ್ತೀರಂತ ನೋಡಿ ಕಮೆಂಟ್ ಮಾಡಿ. ಫೈನಲಾಗಿ ಅವಳು ಪೂಜೆ ಎಲ್ಲ ಮುಗಿಸಿ ರಾತ್ರಿ ಎಲ್ಲ ಜಾಗರಣೆ ಮಾಡಿದ್ದಕ್ಕೂ ಒಂದು ಸಾರ್ಥಕ ಆಯಿತು ಅನ್ನಿಸ್ತು. ಆದಷ್ಟು ಬೇಗನೆ ಪೂಜೆ ಮುಗೀತು. ಇನ್ನು ನಮ್ಮ ಅಡುಗೆ ಕತೆನ ನೋಡಿ ಬನ್ನಿ ಯಾವ ಊಟ ಆಗಿದೆ ಅಂತೇಳಿ.
ಒಬ್ಬಟ್ಟಿಗೆ ಬೇಳೆ ಬೇಯಿಸು ಅಂತಂದ್ರೆ ಹೆಂಗ್ ಮಾಡಿ ಕೇಳಿ ನೋಡಿ.
ನಾನಲ್ಲ, ಅವಳೆ.
ಈ ತರ ಬೇಳೆ ಬೇಯಿಸಿ ಸಾಗು ಮಾಡೋ ತರ ಬೇಳೆ ಬೇಯಿಸಿದ್ರೆ ಹೆಂಗಾಗುತ್ತೆ? ಈಗ ಅದನ್ನ ರೆಡಿ ಮಾಡವಳೆ, ಮತ್ ನಾನು ಹಾಳು ಮಾಡಕ್ ಬಂದಿದ್ದೀನಿ. ಇದೊಂದ್ ಚೂರು ತೆಳಗಾದ ಆಮೇಲೆ ಹೆಂಗಾರು ಮಾಡ್ಕೊ ನೀನು.
ಬೇಡ.
ಇದನ್ನ ಇದನ್ನ ಹಾಳು ಮಾಡ್ದೆ ಕೊಟ್ಟು ನಾನು.
ಬೇಡ.
ಸ್ವಲ್ಪ ಹಾಕ್ತೀನಿ ಖುಷಿ ಹೇಳ್ತಡಿ ನೋಡ್ತೀನಿ. ನೋಡಿ, ಇಷ್ಟು ಗಟ್ಟಿಗಿತ್ತಲ್ಲ, ಬೇಳೆನೆ ನುಣ್ಣಗಾಗಿಲ್ಲ ಗ್ರೈಂಡರ್ ಅಲ್ಲಿ. ಇಲ್ಲಿ ನೋಡಿಲ್ಲಿ, ನಾನು ನುಣ್ಣು ಮಾಡ್ತೀನಿ, ಇದು ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ನೀವು ಈ ತರ ತೆಳ್ಳಗಾದ್ರೆ ಯಾವ ಲೆವೆಲ್ಗೆ ಸರಿ ಮಾಡ್ಕೊಂತೀರ ಕಮೆಂಟ್ ಮಾಡಿ ಅಲ್ಲ ಸ್ವಲ್ಪ ನನಗೆ. ಈ ತರ
ಸಾಂಬಾರ್ ಮಾಡಿ ಸರಿ ಮಾಡ್ಕೊಂತಾರ ಅವ್ರು ಅಷ್ಟೇ.
ಸಾಕಾ? ನಮ್ ಲಕ್ಷ್ಮಿ ಸ್ವಲ್ಪ ತೋರ್ಸಮ್ಮ. ಐದ್ ಗಂಟೆಗೆ ಬಂದು ಕೂತವ್ರ ನಮ್ಮ ಮನೇಲಿ ಅಂತ ಹೇಳು.
ನಾವು ಹೆಣ್ಮಕ್ಳು ಗೊತ್ತಲ್ಲ, ಸೊ ಸ್ವಲ್ಪ ಹಾಳಾಗಿರೋದನ್ನೇ ನೀಟಾಗಿ ರೆಡಿ ಮಾಡಿಬಿಟ್ಟು ಒಬ್ಬಟ್ಟೆಲ್ಲ ರೆಡಿ ಮಾಡಿದ್ದಾಯಿತು. ಸೊ ತೆಳ್ಳಗಾಗಿರೋದಕ್ಕೆ ಏನು ಮಾಡಿದ್ವಿ ಅಂತಂದರೆ ಅದಕ್ಕೆ ಕಡಲೆನ, ಹುರಿಗಡಲೆನ ಪುಡಿ ಮಾಡಿಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಒಬ್ಬಟ್ಟು ತಟ್ಟಿದ್ವಿ. ಏನೂ ಆಗಿಲ್ಲ, ಚೆನ್ನಾಗಿ ಬಂತು. ಸೊ ಆಗ ಈಗ ಎಲ್ಲ ಪೂಜೆ ಮುಗಿಸಿ ಅಡುಗೆ ರೆಡಿ ಮಾಡಿ ಎಲ್ಲನೂ ಆಯಿತು. ಸೊ ಪೂಜೆಗೆ ನಮ್ಮ ಬಾಬಾ ಇನ್ನೊಂದು ಸಲ ಬಂದುಬಿಟ್ಟು ಅವರು ಕೂಡ ಇನ್ನೊಂದು ಸಲ ಪೂಜೆ ಮಾಡಿ ನೈವೇದ್ಯಕ್ಕೆಲ್ಲ ಇಟ್ಬಿಟ್ಟು ಪೂಜೆ ಮುಗಿಸಿದ್ರು. ಶಾಸ್ತ್ರಬದ್ಧವಾಗಿ ನಾವು ಪೂಜೆ ಮಾಡಿದ್ದೀವೋ ಇಲ್ಲ ನನಗೆ ಗೊತ್ತಿಲ್ಲ, ಆ ದೇವರಿಗೆ ಗೊತ್ತಿರುತ್ತೆ ನಾವೆಷ್ಟು ನಿಷ್ಠೆಯಿಂದ ಭಕ್ತಿಯಿಂದ ಪೂಜೆ ಮಾಡಿದ್ದೀವಿ ಅಂತೇಳ್ಬಿಟ್ಟು. ಆದಷ್ಟು ನನ್ನ ತಂಗಿ ಮನೆಗೆ <laughs> ಒಳ್ಳೇದಾಗಲಿ ಅಂತ ಬೇಡ್ಕೊತೀನಿ. ಸೊ ಅದೇ ಕಾರಣಕ್ಕೆ ಅಲ್ವಾ ನಾವು ಈ ಲಕ್ಷ್ಮಿ ಎಲ್ಲ ಕೂರಿಸಿ ಪೂಜೆ ಮಾಡೋದು, ಅವಳ ಶ್ರಮಕ್ಕೆ ತಕ್ಕಂಥ ಪ್ರತಿಫಲ ಸಿಗಲಿ ಅಂತ ಬೇಡ್ಕೊತೀನಿ. ಹಾಗೆ ನನಗೂ ಅರಶಿನ ಕುಂಕುಮ ಕೊಟ್ಟಳು, ನಾನು ಅರಶಿನ ಕುಂಕುಮ ಎಲ್ಲ ತೊಗೊಂಡು ಅಷ್ಟೊತ್ತಿಗೆ ಅವಳು ರೆಡಿಯಾಗ್ಬಿಟ್ಟು ಬಂದಳು. ಸೊ ಇಬ್ಬರು ಹಾಗೆ ಒಂದು ಫೋಟೋಶೂಟು ರೀಲ್ಸ್ ಎಲ್ಲ ಮಾಡ್ಕೊತಾ ಇದ್ವಿ. ತುಂಬ ಚೆನ್ನಾಗಿತ್ತು. ಇಬ್ಬರು ಒಂದೇ ಥರ ಸ್ಯಾರಿ ಕೂಡ ಹಾಕಿದ್ವಿ, ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ವಿ. ಹಾಗಾಗಿ ಇಬ್ಬರು ಒಂದೇ ಥರ ಸ್ಯಾರೀಸ್ ಎಲ್ಲ ಹಾಕ್ಕೊಂಡು ವೀಡಿಯೋಸ್ ಎಲ್ಲ ಮುಗಿಸ್ಕೊಂಡ್ವಿ. ಇವತ್ತಿನ ನಾನು ಈ ದಿನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡೆ ಅನಿಸುತ್ತೆ. ಆದರೆ ಈ ಖುಷಿ ಮುಂದೆ ಟಯರ್ಡ್, ಎಷ್ಟೇ ಟಯರ್ಡ್ ಆಗಿದ್ರು ನಮಗೆ ಟಯರ್ಡ್ ಆಗಿದೆ ಅನ್ನೋ ಫೀಲೇ ಇರಲಿಲ್ಲ. ಅಷ್ಟು ಖುಷಿ ಖುಷಿಯಾಗಿದ್ವಿ ನಾವಿಬ್ಬರು. ಎಲ್ಲೇ ಇದ್ರೂ ನಾವು ಖುಷಿ ಖುಷಿಯಾಗಿರ್ತೀವಿ. ಕೆಲವರು ಉರ್ಕೊತಾರೆ, ಉರ್ಕೊಂಡ್ರೆ ನಮಗೆ ಬೇಜಾರಿಲ್ಲ. ಯಾರೋ ಉರ್ಕೊಂತಾರೆ ಅಂತ ನಮ್ಮ ಖುಷಿನ ನಾವು ಹಾಳು ಮಾಡ್ಕೋಬಾರ್ದಲ್ಲ. ಸೊ ಅದಕ್ಕೆ ನಾವು ಖುಷಿ ಖುಷಿಯಾಗಿ ಲಕ್ಷ್ಮೀ ಪೂಜೆ ಎಲ್ಲ ಮಾಡಿ ಮುಗಿಸಿದ್ಮೇಲೆ ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ವಿ. ಈ ನನ್ನ ವೀಡಿಯೋ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ.
ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ thanks, thank you so much. ಹೀಗೆ ಹೆಚ್ಚಿನ ವೀಡಿಯೋಗಳಿಗಾಗಿ ಕಾಯ್ತಾ ಇರಿ. Bye bye, take care.